ಯಾವುದೇ ಒಬ್ಬ ವ್ಯಕ್ತಿಗೆ ಅದೃಷ್ಟ ಅನ್ನುವುದು ಒದಗಿ ಬಂದರೆ ಹಿಂದಿನ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ. ಕೆಲವೊಂದು ವಸ್ತುಗಳು ಸಿಕ್ಕರೆ ಮನುಷ್ಯನಿಗೆ ಅದೃಷ್ಟ ಒದಗಿ ಬರುತ್ತೆ. ಹಾಗೆಯೇ ದೇವಾನುದೇವತೆಗಳು ಅದೃಷ್ಟ ಸಿಗುವ ಮುನ್ನ ಕೆಲವೊಂದು ಸೂಚನೆಗಳನ್ನು ನೀಡುತ್ತಾರೆ. ಅದೃಷ್ಟ ಬಂದರೆ ಭಿಕ್ಷುಕರು ಸಹ ಒಂದೇ ರಾತ್ರಿಯಲ್ಲಿ ಶ್ರೀಮಂತನಾಗುತ್ತಾನೆ. ಎಲ್ಲರಿಗೂ ಸಹ ಅದೃಷ್ಟ ಒಲಿಯುವುದಿಲ್ಲ. ಅದೃಷ್ಟವನ್ನು ಪಡೆಯಲು ಸಹ ಯೋಗ ಪಡೆದಿರಬೇಕು. ಕೆಲವೊಂದು ಶುಭ ಸಂಕೇತಗಳು ಬಂದಾಗ ಮುಂದಿನ ದಿನಗಳಲ್ಲಿ ಒಳ್ಳೆಯ ಫಲಗಳು ಲಭಿಸುತ್ತದೆ ಎಂದು ತಿಳಿದುಕೊಳ್ಳೋಣ. ಈ ತರಹದ ಸೂಚನೆಗಳು ಭಗವಂತ ನೀಡುತ್ತಾನೆ. ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಅದೃಷ್ಟ ಒದಗಿ ಬರುವ ಮುನ್ನ ಕಂಡುಬರುವ ಕೆಲವು ಸೂಚನೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದೇ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ಕಷ್ಟಗಳು, ಸಮಸ್ಯೆಗಳ ಪರಿಹಾರಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಜೀವನದಲ್ಲಿ ಕಷ್ಟಗಳು ಬಂದರೆ ಅದನ್ನು ಕೊರಗುತ್ತಾ ಇರಬಾರದು. ರಾತ್ರಿಯಾದ ನಂತರ ಬೆಳಿಗ್ಗೆ ಸೂರ್ಯ ಹೇಗೆ ಉದಯಿಸುತ್ತಾನೋ ಅದೇ ರೀತಿಯಾಗಿ ಕಷ್ಟಗಳು ಮುಗಿದ ನಂತರ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ಲಭಿಸುತ್ತದೆ. ಕೆಟ್ಟ ಸಮಯ ಯಾವಾಗಲೂ ನಿರಂತರವಾಗಿ ಉಳಿಯುವುದಿಲ್ಲ. ಈಶ್ವರನು ಪ್ರಕೃತಿಯ ಮೂಲಕ ಕೆಲವು ಸೂಚನೆಗಳನ್ನು ನಮಗೆ ನೀಡುತ್ತಾನೆ. ಈ ರೀತಿಯ ಸೂಚನೆಗಳಿಂದ ಮುಂದೆ ಒಳ್ಳೆಯ ದಿನಗಳು ಬರುತ್ತದೆ ಎನ್ನುವುದು ತಿಳಿದುಕೊಳ್ಳಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಬೆಳಿಗ್ಗೆ ಎದ್ದ ತಕ್ಷಣ ಮುಖವನ್ನು ಕನ್ನಡಿಯಲ್ಲಿ ನೋಡಬಾರದು. ಮೊದಲು ದೇವಾನು ದೇವತೆಗಳ ಆರಾಧನೆಯನ್ನು ಮಾಡಬೇಕು. ಕೈಕಾಲು ಮುಖವನ್ನು ತೊಳೆದುಕೊಂಡ ನಂತರ ಕನ್ನಡಿಯಲ್ಲಿ ಮುಖವನ್ನು ನೋಡಬೇಕು. ಕನ್ನಡಿಯನ್ನು ನೋಡುವಾಗ ಸಕಾರಾತ್ಮಕ ಭಾವನೆ ಕಂಡು ಬರಬೇಕು. ಹಾಗೆಯೇ ಬೆಳಿಗ್ಗೆ ಏಳುವ ಮುನ್ನ ಕಾಲು ಇಡುವ ಜಾಗದಲ್ಲಿ ನಾಣ್ಯ ಸಿಕ್ಕರೆ ಇದು ಅದೃಷ್ಟವನ್ನು ಒದಗಿಸುತ್ತದೆ. ಎಡಗಣ್ಣು ಪುರುಷರಿಗೆ ಒಡೆದುಕೊಳ್ಳುತ್ತಿದ್ದರೆ ಇದು ಶುಭದ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಹಾಗೆ ಸ್ತ್ರೀಯರಿಗೆ ಬಲಗಣ್ಣು ಹೊಡೆದುಕೊಳ್ಳುವುದು ಶುಭದ ಸಂಕೇತ. ಮನೆಯ ದ್ವಾರದ ಮುಂದೆ ಗೋಮಾತೆ ಕೂಗುತ್ತಿದ್ದರೆ ಮನೆಯಲ್ಲಿ ಇರುವ ದುಃಖ ಕೊನೆಗೊಳ್ಳುತ್ತದೆ. ಹಾಗೆಯೇ ಒಳ್ಳೆಯ ಸಮಯ ಬರುತ್ತದೆ ಎಂದು ತಿಳಿಯಬಹುದು. ಯಾವುದಾದರೂ ಬೆಕ್ಕು ಬಂದು ಮನೆಯಲ್ಲಿ ನೆಲೆಸಿ ಮರಿ ಹಾಕಿದರೆ ಅದನ್ನು ಶುಭ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಇದರಿಂದ ಶುಭ ಫಲ ಲಭಿಸುತ್ತದೆ. ಹಾಗೆಯೇ ಕೋತಿಯು ಯಾವುದಾದರೂ ಮಾವಿನ ಮರದ ಹಣ್ಣನ್ನು ತಿಂದು ಗೊರಟನ್ನು ಮನೆಯ ಮುಂದೆ ಬಿಸಾಕಿ ಹೋದರೆ ಅದು ಸಹ ಶುಭ ಫಲವನ್ನು ಸಿಗುತ್ತದೆ. ಇಂತಹ ಘಟನೆಗಳು ಸಂಭವಿಸಿದರೆ ಅದೃಷ್ಟ ಒದಗಿ ಬರುತ್ತದೆ. ಹಾಗೆಯೇ ಸುಖ, ಶಾಂತಿ, ನೆಮ್ಮದಿ ಮನೆಯಲ್ಲಿ ನೆಲೆಸುತ್ತದೆ. ಮನೆಯಲ್ಲಿ ಕಪ್ಪು ಇರುವೆಗಳು ತಿರುಗಾಡುತ್ತಾ ಇದ್ದರೆ ಇದು ಉನ್ನತಿಗಾಗಿ ಇರುತ್ತದೆ. ಇದನ್ನು ಶುಭ ಸೂಚಕ ಎಂದು ತಿಳಿಯಲಾಗುತ್ತದೆ. ಹಾಗೆಯೇ ರಾತ್ರಿ ವೇಳೆಯಲ್ಲಿ ಮಲಗಲು ಹೋಗುವ ಮುನ್ನ ಹಸುವಿನ ಧ್ವನಿ ಕೇಳಿ ಬಂದರೆ ಧನ ಲಾಭ ಕಂಡುಬರುತ್ತದೆ. ಮನೆಯ ಮುಂದೆ ನವಿಲು ಬಂದರೆ ಶಿವನ ಆಗಮನದ ಸಂಕೇತ ಎಂದು ತಿಳಿಯಲಾಗುತ್ತದೆ. ಹಾಗೆಯೇ ಕನಸಿನಲ್ಲಿ ಸ್ವಚ್ಛವಾದ ನೀರಿನಲ್ಲಿ ಮುಖ ಕಂಡರೆ ಧನಲಾಭ ಕಂಡುಬರುತ್ತದೆ.
ಹಾಗೆ ನಿಂತು ಹೋದ ಕಾರ್ಯಗಳು ನೆರವೇರುತ್ತದೆ. ಮನೆಯಿಂದ ಆಚೆಗೆ ಇಂಟರ್ವ್ಯೂ ಅಥವಾ ಯಾವುದಾದ್ರೂ ಸಂದರ್ಶನಕ್ಕೆ ಹೋಗುವಾಗ ತೆಂಗಿನಕಾಯಿ ಮುಂದೆ ಬಿದ್ದರೆ ಹೋಗುವ ಕೆಲಸ ಕಾರ್ಯದಲ್ಲಿ ಯಶಸ್ಸು ಖಂಡಿತ. ಕನಸಿನಲ್ಲಿ ಹಚ್ಚ ಹಸಿರು ತೋಟಗಳು, ಬೆಟ್ಟಗಳು ಕಂಡುಬಂದರೆ ತುಂಬ ಶುಭದ ಸಂಕೇತವಾಗಿರುತ್ತದೆ. ಪೂಜೆ ಮಾಡುವಾಗ ಭಗವಂತನಿಗೆ ಅರ್ಪಿಸಿದ ಹೂವು ಬಿದ್ದರೆ ಭಗವಂತ ಪ್ರಸನ್ನನಾಗಿದ್ದಾನೆ ಎಂದು ತಿಳಿದುಕೊಳ್ಳಬಹುದು. ಹೀಗೆ ಅದೃಷ್ಟ ಎನ್ನುವುದು ಯಾವಾಗ ಬರುತ್ತೆ ಎಂದು ತಿಳಿಯಲು ತುಂಬ ಅಸಾಧ್ಯವಾಗುತ್ತದೆ. ದೇವರು ಕೆಲವೊಂದು ಅದೃಷ್ಟವನ್ನು ನೀಡುವಾಗ ಇಂತಹ ಸೂಚನೆಗಳನ್ನು ನಮಗೆ ನೀಡುತ್ತಾನೆ. ಹಾಗೆಯೇ ಅದೃಷ್ಟ ಒದಗಿದರೆ ಜೀವನದ ದಿಕ್ಕೇ ಬದಲಾಗುತ್ತದೆ. ಅದೃಷ್ಟ ಅನ್ನುವುದು ಯಾರಪ್ಪನ ಮನೆ ಸೊತ್ತು ಅಲ್ಲ, ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಬಂದೇ ಬರುತ್ತೆ. ಅದನ್ನು ಸರಿಯಾದ ಕ್ರಮದಲ್ಲಿ ನಾವು ಉಪಯೋಗಿಸಿಕೊಳ್ಳಬೇಕೇ ಹೊರತು ಅದನ್ನು ನಮಗೆ ಬೇಡ ಎಂದು ಹಿಂತಿರುಗಿಸಿ ಕಳುಹಿಸಬಾರದು. ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಹೊತ್ತು ಬೆಂದು ಬಳಲಿದ್ದವರು ಯಾವುದೇ ಕಾರಣಕ್ಕೂ ಕುಗ್ಗಬೇಡಿ. ಸರ್ವ ಸಮಸ್ಯೆಗಳಿಗೂ ಪರಿಹಾರ ಅನ್ನುವುದು ಇದ್ದೇ ಇರುತ್ತೆ. ಅದಕ್ಕಾಗಿ ಸಂಪರ್ಕಿಸಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಉಚಿತವಾಗಿ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದ.